وما في الأرض من ذا الذي يشفع عنده إلا بإذنه يعلم ما بين أيديهم وما خلفهم ولا يحيطون بشيء من علمه إلا بما شاء وسع كرسيه السماوات والأرض ولا يئوده حفظهما وهو العلي العظيم. بسم الله الرحمن الرحيم. الحمد لله رب العالمين الرحمن الرحيم مالك يوم الدين إياك نعبد وإياك نستعين اهدنا الصراط المستقيم صراط الذين أنعمت عليهم غير المغضوب عليهم ولا الضالين. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. قل هو الله أحد الله الصمد لم يلد ولم يولد ولم يكن له كفوا أحد. قل هو الله أحد الله الصمد لم يلد ولم يولد ولم يكن له كفوا أحد. درد اللهم سيدنا سبينا مولانا حبيبنا بارك وسلم. إن الله وملائكته يصلون على النبي يا أيها الذين آمنوا صلوا عليه وسلموا تسليما. سبحان ربك سبحان ربك رب العزة عما يصفون سلام على المرسلين والحمد لله رب العالمين.
ಇದು
ಭಾಳ ಭಾಳ ಸಮಸ್ಯೆ ಐತಿ. ಬಾಯ್ ಮಾಡಿ ಏನೂ ತಿಳಿದಿಲ್ಲ.
ಈ ಊರ್ದು ಹೆಬ್ಬಳ್ಳಿದು ಎಲ್ಲ ಚಂದ ಐತಿ. ದೇವ್ರ ಹಜರತ್ ಮಹಬೂಬ್ ಸುಬಾನಿ ಅವರ ಉರುಸ್ ಅಂದ್ರೆ ಏನಪ್ಪಾ? ಇದ್ರಾಗ
ಉರುಸು ಮಾಡೇವಿ,
ನೀರಿನ ದೀಪ ಹಚ್ಚುವುದಷ್ಟ ಕೆಲಸ.
ಹಚ್ಚೀವಿ, ನೀವು ಹಚ್ಚಿರಿ, ಮುಗ್ದೈತದ.
ಎಲ್ಲ ತಂಪೈತಿ, ಗದ್ದಲ ಮಾಡಬಾರ್ದು.
ಈಗ
ಗದ್ದಲ ಮಾಡಿ ದೇವ್ರ
ಈಗ ನಿಮ್ ಚಾಕ್ರಿ ಇಷ್ಟು ಮಾಡೈತಿ, ಅದನ್ನ ಅಲ್ಲಿ ಮುಗಿಸ್ರಿ.
ಎಲ್ಲ ಚಂದ ಐತಲ್ಲ.
ಹಾ, ಈಗ ಒಂದು ತ್ರಾಸಿಗೆ ಅವ ಬಂದಾನ.
ಎಲ್ಲ ಹೇಳ್ತೀನಿ. ಕಲಿಯುಗ ಕಾಲ ಬರಬರ್ತ ಕೆಟ್ಟ ಬರ್ತತಿ. ದೇವ ದೇವತೆಗಳ ಮ್ಯಾಗ ಭಯಭಕ್ತಿ ಇರ್ಲಿ.
ಮುಗ್ದೈತಿ ಎಲ್ಲ, ಎಲ್ಲ ಶಾಂತಿ ಆಗೈತಿ.
ನಂದು
ಅದನ್ನ ಮುಗಿಸ್ರಿ.
ಇದು ಉರ್ಸೈತಂತೆ ಯಾರು ನುಡಿ ಹೇಳ್ಬೇಕು. ಭಕ್ತರು ಬಂದರ
ಹೇಳ ಮತ್ತ ನಾವು ಅದನ್ನ ಅಂದ್ವಿ. ಈಗ ಒಂದ್ ತ್ರಾಸಿಗೆ ಅವ ಬಂದಾನ, ಅದನ್ನ ಕೇಳ್ಬೇಕಂತ ಐತೆ.
ಈಗ ಪ್ರಸಾದ ಕೊಡ್ರಿ ಇಲ್ಲಿ ಊರು ಹಿರಿಯರಿಗೆ.
ಹಿರಿಯರ್ ಬರ್ತಾರೆ.
ಕೊಡಲ್ಲ ಸರ್ ಮರ ಹಂಗಾರ ಖಾಲಿ ಕೊಟ್ಟು ಕುಂತಿಲ್ಲ
ಅವ
ಅಲ್ಲ ಹಂಗ ಚೀಟದವ್ರು ಕೊಟ್ಬಿಡೋಣ.
ಬರ್ರಿ.
ಅಲ್ಲ, ಪರೇದ ಕೊಡು.
ಏ ಬಾಯ್ ಯಾಕೆ ಮಾಡ್ತೀರಿ? ನಿಧಾನ ಕೊಟ್ಟು ಮಾಡ್ರಿ.
ಎಲ್ಲ ಸಂಪತ್ತಿ,
ಸುಮ್ಮನೆ ಇರು.
ಎಲ್ಲ ಸಂಪತ್ತಿ, ಎಲ್ಲ ಸಂಪತ್ತಿ
ಎಲ್ಲ ಸಂಪತ್ತು ಸಂಪತ್ತು. ಹಾ, ಮುಂದೆ ನಾವು ಕೇಳ ನಾವೊಂದು ಕೇಳ್ತೀನಿ ಹೇಳ್ತಾರೆ, ಇನ್ನೂರ ಮಾತಾಡೋಣ.
ಬರ್ತ. ಇಕ್ಕಟ್ ಕೇಳಿ,
ಪ್ರತಿಯೊಂದು ಜಾತ್ರೆ ನಿಂದು ಏನೈತಲ್ಲ, ನಾಲ್ಕು ಮಂದಿ ನಿಂತು ನೋಡುವಂಗೆ ಚಂದ ಆಗ್ಬೇಕು. ನಿಮ್ಮ ಜಮ್ಮತ್ತವರು ಉಷ್ಟ್ರು ಕೂಡಿ ನಿಂತು ಜಾತ್ರೆ ಮಾಡಬೇಕು. ಎಲ್ಲಾರು ಒಬ್ಬ ಅಲ್ಲಿ ಕುಂದ್ರುದು, ಒಬ್ಬ ಇಲ್ಲಿ ಕುಂದ್ರುದು ಮಾಡಿದ್ರೆ ಆಗುದಿಲ್ಲ.
ಇಲ್ಲಿ ಕೇಳು,
ಜಮ್ಮತ್ತಕ್ಕ ಮೊದಲು ಎಲ್ಲರೂ ನಮ್ದು.
ಇಲ್ಲಿ ಕೇಳ ಚಂದಗೌಡ.
ಹಾ ಹೇಳ್ರಿ.
ಇದು ಮುಸಲ್ಮಾನರಿಗೆ ಸಂಬಂಧ ಇಲ್ಲ.
ಎಲ್ಲರಿಗೂ ಐತದು, ಎಲ್ಲರಿಗೂ ಐತಿ.
ಮೊಹರಮ್ಮು ಮೊಹರಮ್ಮು ಉರುಸು ಇಡೀ ಊರಿಗ,
ಹೌದು, ದೇಶಕ್ಕನ್ನು.
ಹಿಂದೂ ಧರ್ಮಕ್ಕ ತೊಂಬತ್ತು ಪೈಸಾ
ಹಾ, ಎಲ್ಲರಿಗೂ ಐತಿ ಐತಿ.
ನಿಮ್ಮಲ್ಲಿಂದ ನಾವು ಮೆರೆಯಕತ್ತೀವಿ.
ಸೊ ನಮ್ಮಿಂದ ಒಟ್ಟು ಜನರ ಭಕ್ತಿಯಿಂದ ಮೆರೆಯಾಕೈತಿ.
ಯಾವುದು ನಿಂದ್ರುಲ್ಲ.
ಹಾ ಹಾ, ಅದು ಬೇಕು ಮೇನು.
ಭಯ ಭಕ್ತಿ ಇರ್ಲಿ ದೇವ ದೇವತೆಗಳ ಮ್ಯಾಗ.
ದೇವ್ರಂದ್ರೆ ಭಯ ಬೇಕು.
ಇನ್ನ ತುಂಬೆಂತೂ ತುಳ್ಕಕತ್ತೈತಪ್ಪ ಗೌಡ.
ಹಾ, ಏನದು ಹಂಗ ತುಂಬಿ ತುಳ್ಕೈತಿ.
ನಮ್ಮ ಪಾಪ ಜಗತ್ತಿನೊಳಗ
ಹಾ, ಅದನ್ನ ಕಡಿಮೆ ಮಾಡೋ ಶಕ್ತಿ ನಿನ್ನ ಹತ್ರ ಐತಿ. ಒಳ್ಳೆ ಬುದ್ಧಿ ಹಾಕು.
ಸುತ್ತಾರ್ದ
ಹಾ
ಎಲ್ಲಿ ಏನು ಆದರೂ ಕೂಡ ಈ ಹೆಬ್ಬಳ್ಳಿಗೆ
ಹಾ ಹಾ
ಕತ್ರಿಗೆ ನಮ್ಮ ತಂಗಿ ಕುಂತಾಳ.
ಹಾ, ಹೆಂಗ ಹೇಳು ಬರೋ. ಹಾ
ಆಕೆ
ಹಾ
ಎಷ್ಟು ಬಿಗುಳು ಹಿಡಿದ.
ಹಾ, ಅದಕ್ಕೂ ನೀನು ಹಿಡಿಬೇಕು.
ನಾವು ಅಣ್ಣ ತಂಗಿ ನಿಮಗೆ ತಿಳಿಸಿ ದಯಮಾಡಿ ಹೇಳುವುದಂದ್ರೇನ, ಭಯ ಭಕ್ತಿ ಇರ್ಲಪ್ಪ.
ಹಾ ಹಾ ಹೇಳು. ಯಾಕಲ್ಲ ಅಗದಿ
ನಮ್ಮ ತಂಗಿ ಜಾತ್ರೆ ಬರ್ಲಿ, ನಂದು ಮೊಹರಂ ಬರ್ಲಿ, ನಂದು ಉರುಸು ಬರ್ಲಿ, ಇದರಂತೆ ಸಡಗರ ಮಾಡ್ಕೊಂತ ಹೋಗ್ರಿ.
ಬೇಕಾದಲ್ಲಿ ಯಾವಾಗ ಬರ್ಲಿ,
ನಿಮ್ಮ ಸಡಗರ ನಿಮ್ಮ ಊರ್ ಸಡಗರ ನಾ ಇಡ್ತೇನೆ.
ಯಾರು ಬೇಡ ಯಾರು ಬೇಡ ಅಂತ ಸರ್.
ಹ್ಮ್
ಏ ಸಾವ್ಕಾರ
ಹ್ಮ್
ಬಸ್ದಿರಪ್ಪ ನಮ್ದು.
ತಡಿಯಲ್ಲಿ, ನಾನು ಅವಂದ ಹೇಳಕತ್ತೀನಿ.
ಹ್ಞೂ ಹೇಳು.
ಈಗ
ಈಗ
ವಯಸ್ಸಿನ ಹೋರಿ ಇರ್ತ ಇರ್ತೈತಪ್ಪ, ಹೌದಾ?
ಹೌದು.
ಆ ಹೋರಿ ನಾಲ್ಕು ಮಂದಿಗೆ ಮಾಡುವುದಿಲ್ಲ, ಎಂಟು ಮಂದಿಗೆ ಮಾಡುವುದಿಲ್ಲ. ಅದಕ್ಕೇನ್ ಮಾಡ್ಬೇಕು?
ಮುಗದ ನಾಲ್ಕು ಮಗದ
ಮುಗುದಾನ ಹಾಕ್ಬೇಕು,
ಕಾಲ್ ಕಾಲ್ ಕಟ್ಟಿ ಹೋಗಿಬೇಕು.
ಬೇಡಿ ಹಾಕ್ಬೇಕು, ಕಾಲ್ ಕಟ್ಟಿ ಒಗಿಬೇಕ. ಏನು ದೊಡ್ಡ ಸಮಸ್ಯೆ ಇಲ್ಲ. ನೀವು ಹೋರಿ ಹಾವ್ತೈತಿ ಹಾವ್ತೈತಿ ಹಾವ್ತೈತಿ, ನಾವು ಉಳಿದಿಲ್ಲ ಹೋರಿ ಕೈಯಾಗಂತ ನಿಮಗ ಭಯ ಬಾಳ ಆಗೈತಿ,
ಯಾಕ ಮುಗದ ಹಾಕ್ಯಾರ ಅವ್ರೀಗ?
ಭಯ ಬಾಳ ಆಗೈತಿ. ಬೇಡಿ ಹಾಕ, ಬೇಡಿ ಹಾಕು, ತಪ್ಪದ
ಬರೋಬ್ಬರಿ ಐತಿ.
ಈಗ ಅವ ನಮ್ಮ ತಪ್ಪಿಸ್ಕೊಂಡಾಗ ಏನದು ಎಲ್ಲಿ ತಂದಪ್ಪ ನಾವು? ಅವ್ನ ನೀನೇ ತಂದು ಕೊಡ್ಬೇಕು ಅವನ್ನ.
ಬರ್ತಾನ ಬರ್ತಾನ
ಹಾ
ಬರ್ತಾನ. ಬಂದ ಬಲಿಯಾಗಿ ಬಿದ್ದಿಂದ ಅದನ್ನ ಕಡಿಗೆ ಬಿಡಬಾರ್ದು.
ಹಾ ಯಾಕೆ ಬಂದಕ್ಕದ
ಇದು ಅಂತ ನಿನಗೊಂದು ತಗೊಂಡ್ಬರ್ತೀನಿ ನಾನು. ಅದನ್ನ ಒಳಗ್ ಹೊಕ್ಕು, ಹ್ಯಾಂಗ ತರ್ತೀನೋ ಯಾವಾಗ ತರ್ತೀನೋ ತರ್ತೀನಿ. ಎತ್ರ ಹೇಳ್ತೀನಿ ನೋಡು, ಬಂದ್ ಬಲಿಯಾಗಿ ಬಿತ್ತಂದ್ರ ಅದನ್ನ ಕಡಿಗೆ ಬಿಡಬಾರ್ದು. ಒಂಬತ್ತು ವಾರ ತಪ್ಪದ ಇಲ್ಲ, ನಾನು ಗದ್ದಿಗ್ ಬಾ,
ಅದು ಏನು ಬಂದದ್ದು ತಕ್ಕೊಳ್ಳೋದು ನಿನಗ ಗುತ್ತಿಗೆ ಅದ. ಈಗ ಹೇಳ್ತೀನಿ, ಅವ ಯಾವಾಗಲೂ ನಂಬ್ಯಾನ, ನಂಬೆ ದುಡ್ತಾನ ಇಲ್ಲ ಅವ, ಯಾವಾಗಲೂ ಕೈ ಬಿಟ್ಟಿಲ್ಲ ಅವ.
ನಂಬಿಗೀಡು. ಯಾಕೆ ನಿನಗ ನಾ ಯಾಕೆ ಹೇಳಕತ್ತೀನಿ?
ಬಂದಾರ ಇಲ್ಲೇ ಅದ.
ಆದಿಶಕ್ತಿ ರೇಣುಕಾ ಆಕಿಗೆ ಒಂದ ತರ ಶಕ್ತಿ ಇರುವುದಿಲ್ಲ, ಆಕಿನ ಬಾಯಿ ಕಟ್ಟಿ ಹೋದ.
ಹೆಂಗ್ ಪರಿಹಾರ ಏನದು?
ಅದಕ್ಕ ಸರಿಯಾದ ನುಡಿ ನುಡ್ಸಾಕತ್ತಿದ್ಲಕ್ಕಿ ನಮ್ಮ ತಂಗಿ.
ಇಲ್ಲ.
ಈ ನುಡಿಲಿಂದ ಈಕೆ ಮ್ಯಾಕ್ ಹೊಕ್ಕಳ, ಚಲೋ ಹಾಕ್ಕಳ. ಮುಂದ ಮೂರ್ ಮೂರ್ ತಿಂಗಳ ಆಗೋದು ಬಂದ್ ಬಂದ ನೀನು ತಪ್ಪನ್ದಾಗ ಆಕಿ ತಿಳಿಸಲಿಲ್ಲ. ನಾ ಎಷ್ಟ್ ಸಲ ಬಂದೀನಿ ನಿಮ್ಮನ್ನ ಇಲ್ಲಿಗೆ ನನ್ನ ಸ್ಥಾನಕ್ಕೆ ತಂದವನ ನಾನು, ಹೌದಾ? ನಾಳೆ ಅಮಾಸಿ ಬಂದ ಒಂದು ಕಾಯಿ ಆಶೀರ್ವಾದ ಕಾಯಿ. ನಿನ್ನ ಮನಿ ಎಷ್ಟೈತಿ? ಐದು ಗಜಲಿಂಬೆ ಹಣ್ಣು ಕೊಡ್ರಪ್ಪ.
ಹ್ಞೂ.
ಐದು ಗಜಲಿಂಬೆ ಹಣ್ಣೆ ನಾಲ್ಕು ಮೂಲಿಗೆ ಒಂದು. ಅದನ್ನ ಕಟ್ ಮಾಡ. ಇಲ್ಲಿ ತಪ್ಪದ ಒಂಬತ್ತು ಹುಣ್ಣಿಮೆ ಗುಡ್ಡ ಏರ್ಬೇಕು. ಅಲ್ಲಿಂದ ಹುಣ್ಣಿಮೆಗೊಮ್ಮೆ ಅಕ್ಕಿ ಗುಡ್ಡ ಇಳುವಾಗ ಏಳು ಲಿಂಬೆಯನ್ನು ಕಡ್ದು ಹೋಗಿಬೇಕು.
ಕಡೆ ಹುಣ್ಣಿಮೆ ಒಂದು ಒಂದೇ ಹುಣ್ಣಿಮೆ ಏನು ಒಂಬತ್ತು ಹುಣ್ಣಿಮೆನ ಕಡೆ ಹುಣ್ಣಿಮೆ.
ಒಂಬತ್ತು
ಬಾಯಿ ಬರು ಮಠ ಒದ್ದೋಡ್ಸು ಮಠ.
ಹಾಂ,
ಎಷ್ಟು ಲಿಂಬೆಹಣ್ಣು?
ಒಂಬತ್ತು.
ಒಂಬತ್ತು ಲಿಂಬೆ ಹಣ್ಣು. ಇಪ್ಪತ್ತೊಂದು ಲಿಂಬೆ ಹಣ್ಣು ಹುಣ್ಣಿಗೊಮ್ಮೆ ಅಕ್ಕಿ ಉಡಿಯಾಗಿಡ್ಬೇಕ, ಪೂಜಾರಿ ಕೈಯಾಗ ಕೊಡ್ಬೇಕ. ಉಡಿಯಾಗಿಟ್ಟ ಅಕ್ಕಿ ಎಣಗೊಂಡದಾಗ ನೀ ಜಳಕ ಮಾಡ್ಬೇಕು. ಎಲ್ಲಿ ನಾವು ಹೋಗುದಿಲ್ಲ, ಯಾ ಜೋಗವ ಜೋಗಪ್ಪನ ಕಡೆ ಹೋಗುದಿಲ್ಲ ಅಂದ್ರ ನಾ ಅದನ್ನ ಬಾಯಿ ಬಿಚ್ಕೊಡ್ತೇನೆ.
ಹ್ಞೂ, ಎಲ್ಲಿ ಹೋಗೋದು?
ಎಲ್ಲಿ ಹೋಗಲ್ಲ ನೀವು ಸುತ್ತ ಮಾಡಿ ಕೊಡ್ತೀನಿ, ಎಲ್ಲಿ ಹೋಗಕ್ಕೆ?
ಸ್ವಪ್ನದಾಗ ಬಂದು ಮೂರ್ ತಿಂಗಳು ತಡಿಯವ ಅಂತ ಹೇಳಿ ನೀನು. ನಿನಗ ನೀಗಂದೈತೆ ಅದು, ನಿನಗ ನೀಗಂದೈತಿ. ಹಂಗೆ ಹಂಗೆ ನುಡಿಬೇಕ. ನಾ ಏನ್ ಹೇಳತ್ತ, ನಿನ್ನ ಮನಸ್ಸಿಗೆ ಯಾರು ಬರ್ತಾರ? ಗಂಡ ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಜಡಿ ಇಳಿಸ್ತೀರ. ಒಂದಲ್ಲ ನಿನ್ನ ಶಕ್ತಿ ನೂರ ಎಂಟದವು. ಎಲ್ಲೈತಿ ಎಲ್ಲೈತಿ ನಿನ್ನ ಶಕ್ತಿ?
ಕಟ್ಟಿ ಕುಂದ್ರದ ಬಿಟ್ಟಿಯಲ್ಲ, ನೋಡ್ಸೋ ಮಾಡ.
ಮತ್ತೆ ನಾಳೆ ಹುಣ್ಣಿಮೆ ಹತ್ರಿ, ಇಲ್ಲಿ ತಪ್ಪು ರಾಮಾಶ ಐತ್ರಿ. ಆಶೀರ್ವಾದ ಕಾಯಿ ಒಂದು ಕೊಟ್ರಿ, ಮನಿ ಚೌಕಟ್ಟು ಮಾಡ್ಕೊರಿ. ಎಷ್ಟು ಹುಣ್ಣಿ ಹೇಳಿನಿ?
ಒಂಬತ್ತು.
ಒಂಬತ್ತು ಹುಣ್ಣಿಮೆ, ಒಂಬತ್ತು ನೀನು ಇಪ್ಪತ್ತೊಂದೊಂದು ಲಿಂಬೆ.
ಹ್ಞೂ.
ನನಗೆಲ್ಲ ಗೊತ್ತಿದ್ದ ಹೇಳಿ, ನಾನಕ್ಕಿನ್ನ ಮುಂದೆ ಓಡ್ಬೇಕಾತು. ನಾ ಏನ್ ಹೇಳಕತ್ತೀನಿ, ನಾ ಏನ್ ಹೇಳಕತ್ತೀನಿ, ನನ್ ಟೈಮ್ ಆಗೈತಿ, ನಾನು ವಾರಿಲ್ಲ ಊರ್ ಸಾಯ್ತ ಅಂತ ಬಂದೀನಿ.
ಹಂಗಾರ ಹಚ್ಚ್ರಿ.
ಕೊಡ್ತೀನಿ, ನುಡಿ ನೋಡಿಸ್ತೀನಿ. ಅದ್ರಾಗ ನಿಮ್ಮ ಊರ್ದು ನಂಬೆ
ಕುಂದ್ರಿ ಕುಂದ್ರಿ, ಅಲ್ಲಿ ನಡಿ, ಅಂತ ನಡಿ.
ಕರೆಕ್ಟ್ ಮಾಡ್ಕೊ.
ಏ ನೀವು ನೀರ್ ನೆನಪರಿ, ನೀರ್ನಾರ ಬರಿಪ.
ನೀರ್ನೂರು ಯಾರು ನೀರ್ನೂರು
ವರ್ಷ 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 ಹಿರಿಯರು ಅಡ್ಡಾಡಿ ಅಡ್ಡಾಡಿ ಸಾಯಕತ್ತವು.
ಏನ್
ಉರ್ಸಿಗೆ ಮೊರಂ,
ಇವು ಕೊಡೋದು ಈಗ ಅವ ಅಣ್ಣ ಹಿರೇ ಮನುಷ್ಯ ಬಸವಣ್ಣ ಸತ್ತದ, ಇವು ಕೊಡು
ಉರ್ಸಿಗೆ ಮೊರಂಕ
ಹಿರೇ ಮನುಷ್ಯ ಇವನ ಈಗ ಎಲ್ಲಿ
ನಿಮಗ ಮಾಡೋದು ಆಗುತ್ತೋ ಏನಿಲ್ಲಪ್ಪ.
ಹೇಳ್ಬೇಕಲ್ಲೇ
ನೀ ಮಾಡಿಸ್ಕೊಂಡ್ ಹೋದ ಮಾಡೇ ಮಾಡ್ತೀವಿ.
ನಾ ಏನ್ ಹೇಳ್ತೀನಿ,
ಇವತ್ತು ಬರ್ಲಿಕ್ಕೂ ಬಂದೇವಿ. ಇವತ್ತು
ಯಾರು ಬರುದಿಲ್ಲ. ಈಗ ನಿನ್ನೆ ಕುದುರೆ ಹೇಳಿತ್ತು, ನಾ ಹೇಳಿಲ್ಲ.
ನೀನ್ ಹೇಳಿದ್ರಿ, ಇವತ್ತು ನಾವು ಯಾರು ಕರೀಲಿಲ್ಲ, ಬಂದೇವಿ.
ಬಂದಿರಿ, ಇದರಂತೆ ವರ್ಷದಾಗ ಯಾರು ಬರ್ತೇವೆ.
ಬರ್ತೇವೆ, ಬರ್ತೇವೆ.
ನಿಮ್ಮ ಭೂಮಿ ಒಳಗ, ನಿಮ್ಮ ಮಣ್ತಂದ ಒಳಗ ನಾ ಹ್ಯಾಂಗ್ ಕೊಡ್ತೀನಿ, ಹ್ಯಾಂಗ ನಡೆಸ್ತೀನಿ,
ಯಾಕೆ ಸರಿ
ನಿಮ್ಮದ ಕಲ್ಯಾಣ ಆಗ್ಬೇಕಂದ್ರ ನಿಮ್ ಹಿಂದಕ್ಕೆ ಏನ್ ಹೇಳ್ತ, ಬೆಸ್ಟಕ್ಕೊಮ್ಮೆ ನಿಮ್ಮ ಅಪ್ಪನ ಸೇವಾ ನೀವು ಮಾಡ್ಬೇಕಂತ ಹೇಳಿದ್ದೆ, ಹೌದನ? ಬಂದಿಲ್ಲ ನೀವು ಸಹಾಯಕ.
ಸರಿ ಸರಿ ಸರಿ, ತ್ರಾಸ
ಕೆಲಸದ ಕೆಲಸದ ಮ್ಯಾಗ ಉಳ್ತಿರ್ತ ಖಾಲಿ ಅವು ಮಾಡದವ.
ನಿಮ್ಮ ಅಪ್ಪ ಸರಿ, ನಾ ಹೇಳೋ ಮಟ್ಟಕ್ಕೆ ಮಳ್ಳದಳ ಚೀಲವ.
ಅವ ಹೇಳವ. ಹಾ ಹಾ ಹಾ
ಈಗ ಗದ್ಗಿ ತರಾಕ ನಾ ಒಬ್ಬನ್ ಮಾಡ್ಕೊಂಡಿನಿ. ನಾಳೆ ಅಮ್ಮಾಸಿ ಆಶೀರ್ವಾದ ಕಾಯಿ ಹೋಗಿ ಮಗ ಒಂದು ಕಟ್ಟ ಅವು ಕಣ್ಣೇ ಮೇಲ್ ಹಾಕವೋ ಇಲ್ಲೋ, ಕಲ್ಯಾಣ ಹಾಕತ್ತೋ ಇಲ್ಲೋ ನೋಡ್ರಿ. ಆದ್ರೆ ಕುಡುತ್ತಂತೂ ಬಿಟ್ಟಿಲ್ಲ ನಿಮ್ಮ ಮನ್ಯಾಗ,
ಬಿಟ್ಟಿಲ್ಲ ಅದ ನೀನ ಹೊಟ್ಟೆ ಹೋಗ್ಬೇಕು.
ಕುಡುತ್ ಬಿಟ್ಟಿಲ್ಲ.
ಇಲ್ಲ ಅದ
ಬಾಳ ನಿಮಗ್ ತಕ್ಕೈತಿ.
ಮತ್ ನೀನ ಕಾಯ್ಬೇಕಜ್ಜ.
ಇದು ಒಮ್ಮೆ ಹೇಳಿನಿ, ಇದು ಒಮ್ಮೆ ಹೇಳಿನಿ.
ಏ ಅವ ಅಲ್ಲ,
ಅವ ಕುಡಿಲಿ, ನಿನಗೇನು ಒಪ್ಸಿನಿ, ನೀ ಬಂದ ಬೆಸ್ಟ್ ಹಾಕೊಂಡು ಶಿವಮ್ಮ.
ಅವನು ಕಾಪಾಡ್ಬೇಕ್ರಿ ನೀವು.
ಅವನೇನ ಮಾಡ್ಕೊಂಡಿನಿ ಒಂದೊಂದು ವಾರ ಅವಂದು ಎದು. ನಾ ಏನ್ ಹೇಳಿದ ಇಷ್ಟೊತ್ತನ,
ನೀನು ಪ್ರಸಾದ್
ನನ್ನ ಸೇವಾ ಯಾವ ಮನ್ಯಾಗಿರುತ್ತ ಅವ್ರು ತಪ್ಪಿಸಿದ್ರೆ ನಾ ಕಾಡ ಅವನ
ನಡ್ಕೊ ಅಂತ ಹೇಳ್.
ಬರ್ದಿಟ್ಕೋ.
ಎಷ್ಟನೇ ಇದಾವ?
ನೀರ್ನ್ಯಾರ ಇಲ್ಲದ್ರ ನೀರ್ನ್ಯಾರ
ನೀರ್ ನೀರ್ ಆದ್ರೆ ಐದ್ ಮಂದಿ ಐದ್ ಮಂದಿ
ಬಂದ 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 ಬಂದ.
ಯಾರಿಲ್ಲ ನಿಮ್ಮ ಒಳಗ.
ಸದ್ದಾಮ್
ನನಗ್ ದುಡ್ಕಿ ತಪ್ಪಿದೆ. ಏ
ಇಲ್ಲ ನಿಜಾಮ ನಿಜಾಮ ಅಂತ ಕೇಳಕ್ ಬಂದ್ರ ಅವ ಹೇಳ ನಿಜಾಮ ಆ ಹುಸೇನ ತಮ್ಮ
ನಿಷೇಧ ನೀರು ತಗೊಂಡು
ಇಲ್ಲ ಲೇ ನಿಜಾಮ ಬಾಯ್ ಬರೋಣ ಬಾ.
ನೀ ನಂಬರ್ಲಿ.
ಅಲ್ಲ, ಈಗ ಅದನ್ನ ಹೇಳಕತ್ತಾರಲ್ಲ ಅವರು.
ಏ ಹುಚ್ಚಿ, ಅಡ್ಡದಾರಿ ತುಳಿದು ಬಿಡ್ಬೇಕ.
ಅಮಾಸಿ ಬರ್ಬೇಕಾ?
ಮುಂದೇರಪ್ಪ.
ಇಪ್ಪತ್ತು ವರ್ಷ ತಾನೆ ಮೂವತ್ತು ವರ್ಷ ಆತ್ಲೆ ನಾನು ಹರಕೆಯಾಗ ಮುಕ್ಳಿ ಬುಡಕ್ ಹಾಕೊಂಡ್ರಿ.
ಅಪ್ಪ ಅದನ್ನ ಅಪ್ಪ ಅದನ್ನ ಕಾಪ ಕಾಪಾಡವ.